ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ TETಗೆ ಸಂಬಂಧಪಟ್ಟಂಥ ಪೇಪರ್ 1 ಆಗಿರ್ತದೆ ಈ ಒಂದು ಪ್ರಶ್ನೆ ಪತ್ರಿಕೆ. ಈ ಒಂದು ಎಕ್ಸಾಮ್ ಯಾವಾಗ ನಡೀತು ಅಂದರೆ TET 2023ರಲ್ಲಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಈ ಒಂದು EVS ಅಥವಾ ಪರಿಸರ ಅಧ್ಯಯನದಲ್ಲಿ ಬರುವಂಥ 30 ಪ್ರಶ್ನೆಗಳನ್ನ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ಯಾಕಂದರೆ ಮುಂದೆ ಬರುವಂಥ ಈ ಒಂದು TET ಎಕ್ಸಾಮ್ಗೆ ಏನಾಗುತ್ತೆ ಅಂದರೆ ಇದು ಹೆಲ್ಪ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, 121ನೇ ಪ್ರಶ್ನೆ, 5ನೇ ತರಗತಿಯ ವಿದ್ಯಾರ್ಥಿಯು ಕುಟುಂಬಕ್ಕೆ ಸಂಬಂಧಿಸಿದ ಯೋಜನೆಯನ್ನು ಮಾಡುತ್ತಿದ್ದಾನೆ. ಆತ ಈ ಕೆಳಗಿನ ಚಿಹ್ನೆಯನ್ನು ಬಳಸಿದ್ದಾನೆ. ಈ ಚಿಹ್ನೆಯು ಪ್ರತಿನಿಧಿಸುವ ಸಂಬಂಧ ಯಾವುದು? ಸೊ ಒಂದು ವೃತ್ತಾಕಾರ ಇದೆ, ಅದೇ ರೀತಿ ಒಂದು ಚೌಕ ಇದೆ. ನೋಡಿ, ಇದಕ್ಕೆ ಸಂಬಂಧಿಸಿದ ಮಾಹಿತಿ ಯಾವ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ ಅಂದ್ರೆ 5ನೇ ತರಗತಿಯ ಪರಿಸರ ಅಧ್ಯಯನ ಟೆಕ್ಸ್ಟ್ ಬುಕ್ ಅಲ್ಲಿ ಇದರ ಬಗ್ಗೆ ಮಾಹಿತಿ ಇದೆ. ಇದಕ್ಕೆ ಉತ್ತರ ಬಂದು ತಂದೆ ಮತ್ತು ಮಗಳ ಸಂಬಂಧದ ಬಗ್ಗೆ ಇಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಎರಡನೇ ಪ್ರಶ್ನೆ, ಭಾರತದ ಅತಿ ವಿಸ್ತಾರವಾದ ಉಪ್ಪು ನೀರಿನ ಸರೋವರ ಯಾವುದು? ಸಾಂಬಾರ್ ಸರೋವರ, ದಿಡ್ವಾನನ, ಸಾರ್ಗೋಲ, ಪುಷ್ಕರ. ನೋಡಿ ಸ್ನೇಹಿತರೆ, ನಮ್ಮ ಭಾರತದ ಅತ್ಯಂತ ವಿಸ್ತಾರವಾದಂಥ ಉಪ್ಪು ನೀರಿನ ಸರೋವರ ಯಾವ್ದಾಗಿರ್ತದೆ ಅಂದ್ರೆ ಸಾಂಬಾರ್ ಸರೋವರ ಆಗಿರ್ತದೆ. ಆಪ್ಷನ್ 1 ಸರಿಯಾಗುತ್ತೆ. ಈ ಒಂದು ಸಾಂಬಾರ್ ಸರೋವರ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ ಅಂದ್ರೆ ರಾಜಸ್ಥಾನ ರಾಜ್ಯದಲ್ಲಿ ಕಂಡು ಬರ್ತದೆ. ಅದೇ ರೀತಿ 123ನೇ ಪ್ರಶ್ನೆ, ನಮ್ಮ ಸೌರವ್ಯೂಹದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವ ಗ್ರಹ ಯಾವುದು? ಶನಿಗ್ರಹ, ಗುರುಗ್ರಹ, ಶುಕ್ರಗ್ರಹನ, ಮಂಗಳ ಗ್ರಹನ. ನೋಡಿ ಸ್ನೇಹಿತರೆ, ಇದಕ್ಕೆ ಉತ್ತರ ಬಂದು ನಮ್ಮ ಸೌರವ್ಯೂಹದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುವ ಗ್ರಹಗಳು ಎರಡಿದಾವೆ. ಅದು ಒಂದು ಶುಕ್ರ ಗ್ರಹ ಒಂದು, ಅದೇ ರೀತಿ ಮತ್ತೊಂದು ಯುರೇನಸ್ ಗ್ರಹ ಆಗಿರ್ತದೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ 3 ಸರಿ ಆಗುತ್ತೆ. ನಂತರ 124ನೇ ಪ್ರಶ್ನೆ, ಆವೇಶಪೂರಿತ ವಸ್ತುವು ಪ್ರಯೋಗಿಸುವ ಬಲ ಯಾವುದು? ಇದಕ್ಕೆ ಉತ್ತರ ಬಂದು ಆಪ್ಷನ್ 2 ಸರಿಯಾಗುತ್ತೆ, ಸ್ಥಾಯಿ ವಿದ್ಯುತ್ ಬಲ ಆಗಿರ್ತದೆ. ನೋಡಿ, 125ನೇ ಪ್ರಶ್ನೆ, ವಿದ್ಯುತ್ ಕೋಶದ ಎರಡು ತುದಿಗಳನ್ನು ಸ್ವಿಚ್ ಮತ್ತು ಬಲ್ಬುಗಳಂತಹ ಸಾಧನಗಳ ಮೂಲಕ ಜೋಡಿಸದೆ ನೇರವಾಗಿ ಸಂಪರ್ಕಿಸಬಾರದು, ಏಕೆಂದರೆ? ಇದಕ್ಕೆ ಉತ್ತರ ಬಂದು ಆಪ್ಷನ್ 3 ಸರಿಯಾಗುತ್ತೆ, ರಾಸಾಯನಿಕಗಳು ಕ್ಷಿಪ್ರವಾಗಿ ಬರಿದಾಗಬಹುದು. ಸೊ 126ನೇ ಪ್ರಶ್ನೆ, ಪಾಪೆಯ ಗಾತ್ರವನ್ನು ನಿಯಂತ್ರಿಸುವ ರಚನೆ ಯಾವುದಾಗಿರ್ತದೆ ಅಂದ್ರೆ ಆಪ್ಷನ್ 1 ಸರಿಯಾಗುತ್ತೆ, ವರ್ಣಪಟಲ ಆಗಿರ್ತದೆ. ಅದೇ ರೀತಿ 127ನೇ ಪ್ರಶ್ನೆ, ಪಕ್ಷಿಯೊಂದರ ವೇಗ 180 ಕಿಲೋಮೀಟರ್ ಪರ್ ಅವರ್, ಇದನ್ನು ಮೀಟರ್ ಪರ್ ಸೆಕೆಂಡ್ಗಳಲ್ಲಿ ವ್ಯಕ್ತಪಡಿಸಿದಾಗ ಅದರ ಮೌಲ್ಯ ಎಷ್ಟು ಅಂತ ಕ್ವಶನ್ ಕೇಳಿದ್ದಾರೆ. 127ನೇ ಪ್ರಶ್ನೆ, ಇದಕ್ಕೆ ಉತ್ತರ ಬಂದು ಆಪ್ಷನ್ 4 ಸರಿಯಾಗುತ್ತೆ, 50 ಮೀಟರ್ ಪರ್ ಸೆಕೆಂಡ್. ನೋಡಿ ಸ್ನೇಹಿತರೆ, 128ನೇ ಪ್ರಶ್ನೆ, ನೀರಿನಲ್ಲಿರುವ ಆಕ್ಸಿಜನ್ ಮತ್ತು ಹೈಡ್ರೋಜನ್ನ ಅನುಪಾತ ಎಷ್ಟು ಅಂತ ಕ್ವಶನ್ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಕ್ವಶನ್ ಅರ್ಥ ಮಾಡ್ಕೋಬೇಕಿಲ್ಲಿ. ಫಸ್ಟ್ ಕೇಳಿರೋದು ಆಕ್ಸಿಜನ್ ಮತ್ತು ಹೈಡ್ರೋಜನ್ನ ಅನುಪಾತ ಎಷ್ಟು ಅಂತ ಕೇಳಿದ್ದಾರೆ.
ಸೊ ಇದಕ್ಕೆ ಉತ್ತರ ಬಂದು ಯಾವ್ದಾಗತ್ತಂದ್ರೆ ಆಪ್ಷನ್ 1 ಸರಿಯಾಗುತ್ತೆ ಈ ಒಂದು ಪ್ರಶ್ನೆಯ ಪ್ರಕಾರವಾಗಿ. ನೋಡಿ, ನೀರಿನಲ್ಲಿರುವ ಆಕ್ಸಿಜನ್ ಪ್ರಮಾಣ, ಸೊ ಇದನ್ನ ಫಸ್ಟ್ ಕೇಳಿದ್ದಾರೆ, ಆಕ್ಸಿಜನ್ನ ಪ್ರಮಾಣ ಒಂದಾಗಿರ್ತದೆ. ಅದೇ ರೀತಿ ಜಲಜನಕದ ಪ್ರಮಾಣ ಎರಡಾಗಿರ್ತದೆ. ಸೊ 1:2 ಆಗುತ್ತೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ 1 ಸರಿ ಆಗುತ್ತೆ. 129ನೇ ಪ್ರಶ್ನೆ, ವಿನಿಗರ್ನ ರಾಸಾಯನಿಕ ಹೆಸರು ಯಾವುದು ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಅಸಿಟಿಕ್ ಆಮ್ಲ. ಸೊ 130ನೇ ಪ್ರಶ್ನೆ, ಕಲ್ಲು ಹೂಗಳಿಂದ ಪಡೆಯಲಾಗುವ ನೈಸರ್ಗಿಕ ಸೂಚಕ ಯಾವುದು ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ 4 ಸರಿಯಾಗುತ್ತೆ, ಲಿಟ್ಮಸ್. ನೋಡಿ, 131ನೇ ಪ್ರಶ್ನೆ, ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಎಷ್ಟು? ಇದಕ್ಕೆ ಉತ್ತರ ಬಂದು ಆಪ್ಷನ್ 2 ಸರಿಯಾಗುತ್ತೆ, 35 ಡಿಗ್ರಿ ಸೆಲ್ಸಿಯಸ್ದಿಂದ 42 ಡಿಗ್ರಿ ಸೆಲ್ಸಿಯಸ್ ಆಗಿರ್ತದೆ. ಸೊ ನಂತರ ಪ್ರಶ್ನೆ, ಸಮುದ್ರದ ನೀರಿನಿಂದ ಉಪ್ಪನ್ನು ಪಡೆಯುವ ವಿಧಾನ ಯಾವುದು? ಇದಕ್ಕೆ ಉತ್ತರ ಬಂದು ಆಪ್ಷನ್ 3 ಸರಿಯಾಗುತ್ತೆ, ಆವೀಕರಣ. ನಂತರ 133ನೇ ಪ್ರಶ್ನೆ, ಸಲ್ಫ್ಯೂರಿಕ್ ಆಮ್ಲದ ರಾಸಾಯನಿಕ ಸೂತ್ರ ಯಾವುದು? ಇದಕ್ಕೆ ಉತ್ತರ ಬಂದು ಆಪ್ಷನ್ 1 ಸರಿಯಾಗುತ್ತೆ, H2SO4. So ನಂತರ ಪ್ರಶ್ನೆ 134, ನೀಲಿ ಮೈಲುತುತ್ತ ಇದರ ರಾಸಾಯನಿಕ ಹೆಸರೇನು? ಇದಕ್ಕೆ ಉತ್ತರ ಬಂದು ಆಪ್ಷನ್ 2 ಸರಿಯಾಗುತ್ತೆ, ತಾಮ್ರದ ಸಲ್ಫೇಟ್ ಆಗಿರ್ತದೆ. ಸೊ ನಂತರ ನೋಡಿ ಸ್ನೇಹಿತರೆ, 135ನೇ ಪ್ರಶ್ನೆ, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿ ಪ್ರಭೇದವನ್ನು ಹೀಗೆನ್ನುವರು. ಸೊ ಇದಕ್ಕೆ ಉತ್ತರ ಬಂದು ಆಪ್ಷನ್ 2 ಸರಿಯಾಗುತ್ತೆ, ಸ್ಥಳೀಯ ಪ್ರಭೇದಗಳು ಅಂತ ಆಗತ್ತೆ. ನೋಡಿ, ನಂತರ ಪ್ರಶ್ನೆ, ಅಡ್ರಿನಲ್ ಗ್ರಂಥಿಯ ಕಾರ್ಯ ಏನು ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ 3 ಸರಿಯಾಗುತ್ತೆ. ಇದರ ಒಂದು ಕಾರ್ಯ ಏನಾಗಿರ್ತದಂದ್ರೆ ರಕ್ತದಲ್ಲಿ ಲವಣಗಳ ಸಮತೋಲನವನ್ನು ಸಮರ್ಪಕವಾಗಿ ಏನಾಗ್ತದಂದ್ರೆ ಇದು ಅಡ್ರಿನಲ್ ಗ್ರಂಥಿ ನಿಯಂತ್ರಿಸುತ್ತದೆ. ಸೊ ನಂತರ 137ನೇ ಪ್ರಶ್ನೆ, ಆಕ್ಸಿಜನ್ ಸಹಿತ ಉಸಿರಾಟದ ಅಂತಿಮ ಉತ್ಪನ್ನಗಳು ಯಾವುದು? ಇದು 7ನೇ ತರಗತಿ ವಿಜ್ಞಾನ ಬುಕ್ಕಲ್ಲಿ ಇದು ಇದೆ. ನೋಡಿ ಸ್ನೇಹಿತರೆ, ಈ ಒಂದು ಆಕ್ಸಿಜನ್ ಸಹಿತ ಉಸಿರಾಟದ ಅಂತಿಮ ಉತ್ಪನ್ನಗಳು ಯಾವ್ದಾಗಿರ್ತದಂದ್ರೆ 4ನೇ ಆಪ್ಷನ್ ಸರಿಯಾಗುತ್ತೆ, ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಉತ್ಪಾದನೆ ಆಗ್ತದೆ. ಸೊ ನಂತರ 138ನೇ ಪ್ರಶ್ನೆ, ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗಗಳು ಯಾವುದು? ಸೊ ಬ್ಯಾಕ್ಟೀರಿಯಾದಿಂದ ಉಂಟಾಗುವಂಥ ರೋಗಗಳು ಯಾವ್ದಾಗಿರ್ತವೆ ಅಂದ್ರೆ ಆಪ್ಷನ್ 3 ಸರಿಯಾಗುತ್ತೆ, ಕಾಲರ ಮತ್ತು ಕ್ಷಯ ಆಗಿರ್ತದೆ. ಸೊ ನಂತರ 139ನೇ ಪ್ರಶ್ನೆ, ಹದ್ದಿನ ಸರಾಸರಿ ಜೀವಿತಾವಧಿ ಎಷ್ಟು? ಸೊ ಇದನ್ನು ಸಹ 5ನೇ ತರಗತಿ ಪರಿಸರ ಅಧ್ಯಯನ ಬುಕ್ಕಲ್ಲಿ ಇದೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ 2 ಸರಿಯಾಗುತ್ತೆ, ಹದ್ದಿನ ಒಂದು ಸರಾಸರಿ ಜೀವಿತಾವಧಿ 20 ವರ್ಷಗಳಾಗಿರ್ತದೆ. ಸೊ ನಂತರ 140ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಏಕವಾರ್ಷಿಕ ಸಸ್ಯಗಳು ಯಾವ್ಯಾವು? ಇದಕ್ಕೆ ಉತ್ತರ ಬಂದು ಯಾವ್ದಾಗ್ತದಂದ್ರೆ ಹತ್ತಿ ಒಂದು ಏಕವಾರ್ಷಿಕ ಸಸ್ಯ ಆಗಿರ್ತದೆ. ನೋಡಿ ಸ್ನೇಹಿತರೆ, 141ನೇ ಪ್ರಶ್ನೆ, ಮ್ಯಾಥ್ ಆಫ್ ಫಾಲೋಯಿಂಗ್ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಸೊ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬುಗಳು. ನೋಡಿ ಸ್ನೇಹಿತರೆ, ಇದಕ್ಕೆ ಉತ್ತರ ಬಂದು ಆಪ್ಷನ್ 1 ಸರಿಯಾಗುತ್ತೆ, ಕಾರ್ಬೋಹೈಡ್ರೇಟ್ಸ್ಗಳು ಇದು ಸಕ್ಕರೆ ಆಗುತ್ತೆ. ಅದೇ ರೀತಿ ಪ್ರೋಟೀನ್ಗಳು ಅಮೈನೋ ಆಮ್ಲಗಳಾಗ್ತದೆ. ಅದೇ ರೀತಿ ಕೊಬ್ಬುಗಳು ಏನಾಗ್ತದೆ ಅಂದ್ರೆ ಆಪ್ಷನ್ ಬಿ ಸರಿಯಾಗುತ್ತೆ, ಕೊಬ್ಬು ಆಮ್ಲ ಮತ್ತು ಗ್ಲಿಸರಲ್ ಆಗುತ್ತೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ 1 ಸರಿಯಾಗುತ್ತೆ.
ನಂತರ ಪ್ರಶ್ನೆ 142ನೇ ಪ್ರಶ್ನೆ, ವಸ್ತುವು ಆವೇಶಪೂರಿತವಾಗಿದೆಯೇ ಇಲ್ಲವೇ ಎಂಬುದನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣ ಯಾವುದಾಗಿರ್ತದೆ ಅಂದರೆ ವಿದ್ಯುತ್ ದರ್ಶಕ ಆಗಿರ್ತದೆ. ಸೊ 143ನೇ ಪ್ರಶ್ನೆ, ವಿಜ್ಞಾನ ವಸ್ತು ಪ್ರದರ್ಶನ ಪ್ರಚೋದಿಸುವುದು, ಇದಕ್ಕೆ ಉತ್ತರ ಯಾವ್ದಾಗ್ತದಂದ್ರೆ ಸೃಜನಶೀಲತೆ ಮತ್ತು ಸಂಶೋಧನಾ ಪ್ರವೃತ್ತಿಯನ್ನು ಈ ಒಂದು ವಿಜ್ಞಾನ ಪ್ರದರ್ಶನ ಏನಾಗ್ತದಂದ್ರೆ ಪ್ರಚೋದನೆ ಮಾಡ್ತದೆ. ಸೊ 144ನೇ ಪ್ರಶ್ನೆ, ಬೋಧನೆ ಕಲಿಕಾ ಪ್ರಕ್ರಿಯೆಯು ಮೂರು ಘಟಕಗಳು ಯಾವ್ಯಾವ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ 2 ಸರಿಯಾಗುತ್ತೆ. ಉದ್ದಿಷ್ಟಗಳು, ಪಠ್ಯಕ್ರಮ ಮತ್ತು ಮೌಲ್ಯಮಾಪನ ಇವೇನಾಗಿರ್ತವೆ ಅಂದ್ರೆ ಬೋಧನಾ ಕಲಿಕಾ ಪ್ರಕ್ರಿಯೆಯ ಮೂರು ಘಟಕಗಳಾಗಿರ್ತವೆ. ನೋಡಿ, 145ನೇ ಪ್ರಶ್ನೆ, ಕಾರ್ಯಪೂರ್ವ ಹಂತ ಯಾವುದು ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ 2 ಸರಿಯಾಗುತ್ತೆ. 2 ವರ್ಷದಿಂದ 7 ವರ್ಷ ಒಂದು ಏನಾಗಿರ್ತದೆ ಅಂದ್ರೆ ಕಾರ್ಯಪೂರ್ವ ಹಂತ ಆಗಿರ್ತದೆ. 146ನೇ ಪ್ರಶ್ನೆ, NCF 2005ರ ಶಿಫಾರಸಿನ ಶಿಕ್ಷಣ ಪಲ್ಲಟಗಳಿಂದ ಬದಲಾಗಬೇಕಾದದ್ದು ಶಿಕ್ಷಕ ಕೇಂದ್ರಿತ ಸ್ಥಿರ ವ್ಯವಸ್ಥೆಯಿಂದ. ಇದಕ್ಕೆ ಉತ್ತರ ಬಂದು ಆಪ್ಷನ್ 4 ಸರಿಯಾಗುತ್ತೆ. ಕಲಿಕಾರ್ಥಿ ಕೇಂದ್ರಿತ ನಮ್ಮ ಪ್ರಕ್ರಿಯೆಯೆಡೆಗೆ. ನಂತರ ಪ್ರಶ್ನೆ 147, ಕ್ರಿಯಾ ಸಂಶೋಧನಾ ಪ್ರಕ್ರಿಯೆಯಲ್ಲಿ ದತ್ತಾಂಶಗಳನ್ನು ಸಂಗ್ರಹಿಸಿ ಮತ್ತು ವಿಶ್ಲೇಷಿಸಿ ಕಾರ್ಯಗೊಳಿಸುವ ಹಂತ ಯಾವುದು? ಇದಕ್ಕೆ ಉತ್ತರ ಬಂದು ಆಪ್ಷನ್ 2 ಸರಿಯಾಗುತ್ತೆ. ಅನುಷ್ಠಾನ ಹಂತ ಆಗಿರ್ತದೆ. 148ನೇ ಪ್ರಶ್ನೆ, ವೆನಿಡಿಯಂನ ವಿವಿಧ ಉತ್ಕರ್ಷಣ ಸ್ಥಿತಿಗಳ ಗುಣಗಳನ್ನು ಕಲಿಯುವ ಸಂದರ್ಭಗಳಲ್ಲಿ ವಿದ್ಯಾರ್ಥಿ ವೆನಿಡಿಯಂ ಒಂದು ಉತ್ಕರ್ಷಣ ಸ್ಥಿತಿಯಿಂದ ಮತ್ತೊಂದು ಉತ್ಕರ್ಷಣ ಸ್ಥಿತಿಗೆ ಬದಲಾಗುವುದಲ್ಲಿ ನಿರ್ದಿಷ್ಟ ವಿನ್ಯಾಸ ಮತ್ತು ಬಣ್ಣಗಳಲ್ಲಿನ ಬದಲಾವಣೆಯ ಸೊಬಗನ್ನು ಗಮನಿಸುತ್ತಾನೆ. ಇಲ್ಲಿ ವಿದ್ಯಾರ್ಥಿಯು ಪೋಷಿಸಲ್ಪಡುವುದು ಯಾವುದಾಗಿರ್ತದಂದ್ರೆ ಆಪ್ಷನ್ 3 ಆಗುತ್ತೆ, ಸೌಂದರ್ಯ ಪ್ರಜ್ಞೆ. ಸೊ ನಂತರ ಪ್ರಶ್ನೆ 149, CLA ವಿಧಾನವು ಕಲಿಯುವವರಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಸಮಗ್ರ ರೀತಿಯಲ್ಲಿ ಅಭಿವೃದ್ಧಿಪಡಿಸುತ್ತದೆ. ಇಲ್ಲಿ CLA ಎಂದರೆ ಆಪ್ಷನ್ 2 ಸರಿಯಾಗುತ್ತೆ, ಸಹಭಾಗಿ ಕಲಿಕಾ ವಿಧಾನ ಆಗ್ತದೆ CLA ಅಂದರೆ. 150ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಭಾಷೆಯ ಸ್ವಾಧೀನ ಮತ್ತು ಅಭಿವೃದ್ಧಿಯ ಅತ್ಯಂತ ನಿರ್ಣಾಯಕ ಅವಧಿ ಯಾವುದು? ಇದಕ್ಕೆ ಉತ್ತರ ಬಂದು ಆಪ್ಷನ್ 4 ಸರಿಯಾಗುತ್ತೆ, ಬಾಲ್ಯಾವಸ್ಥೆ ಆಗ್ತದೆ.